ಎಲ್ಲರನ್ನೂ ಕರ್ಕೊಂಡು ಬೆಳೆಯೋಣ ಅಂಥೇಳಿ ಮನಸ್ಸು ಮಾಡಿ ಮಾಡ್ತಾ ಇದ್ದೀನಿ. ನಿಮ್ಗೆ ತಮ್ಮಾನು ಕಾಲು ಮುಗಿತಾನಂತ ನಾನು ಕಾಲು ಮುಗಿ ಮಾಧ್ಯಮದ ಎದುರುಗಡೆ ಇದು ಮಾತಾಡೋ ಮಾತಾ ಅಲ್ಲ.
ಮೇಡಮ್ ನಿಮ್ದ
ನನ್ನನ್ನು ನೋಡಿರ್ಬೋದು, ನನ್ನ ಸ್ವಭಾವ ನೋಡಿರ್ಬೋದು ತಂಗಿ. ಜನರಿಗೋಸ್ಕರ, ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತಾಕಿ. ನಿಮ್ಗೆ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದಂತ್ರ ಏನಿಲ್ಲ. ನಾನು ರೈತನ ಮಗಳನ್ನ, ರೈತನ ಹೆಂಡ್ತಿನ. ರೈತರ ಕಷ್ಟ ಸುಖ ಏನ, ಕಡ್ಲೆ ಹೆಂಗೆ ಬೆಳಿತಾವ, ಕಾಯಿಪಲ್ಯ ಹೆಂಗೆ ಬೆಳಿತೀರಿ, ನೀರು ಹೆಂಗೆ ಚಾಲೂ ಮಾಡ್ತೀರಿ, ಕರೆಂಟ್ ಹೋದ್ರೆ ಏನು ತ್ರಾಸ ಆಕೈತಿ, ಈಗ ಬೋರ್ ಬಟನ್ ಹೊಡೆದು ಮನೆಗೆ ಹೋಗಿ ಊಟ ಮಾಡಿ ಬರೋ ಮಟ ಅಂದ್ರೆ ಮತ್ತೆ ಲೈಟ್ ಹೋಗಿರ್ತಾವೆ, ಮತ್ತೆ ಬಟನ್ ಹಚ್ಚಾಕ ಬರಬೇಕು.
ಯಾರ್ದು ಬಂದ್ ಮಾಡಿ
ಎಲ್ಲ ಕಷ್ಟಗಳು ನನಗೂ ಗೊತ್ತದವು. ಏನೋ ಒಂದು ಅನುಕೂಲ ಆಗಲಿ, ಎಲ್ಲರನ್ನೂ ಕರ್ಕೊಂಡು ಬೆಳೆಯೋಣ ಅಂಥೇಳಿ ಮನಸ್ಸು ಮಾಡಿ ಮಾಡ್ತಾ ಇದ್ದೀನಿ. ನಿಮ್ಗೆ ತಮ್ಮಾನು ಕಾಲು ಮುಗಿತಾನಂತ ನಾನು ಕಾಲು ಮುಗಿ ಮಾಧ್ಯಮದ ಎದುರುಗಡೆ ಇದು ಮಾತಾಡೋ ಮಾತಾ ಅಲ್ಲ.
ಮೇಡಮ್ ನಿಮ್ದ ಕಾಲ್ ಬೀಳ್ತೇವ್ರಿ, ದಯವಿಟ್ಟು
ಒಂದು ನಿಮಿಷ, ಅಲ್ಲ, ನನ್ನ ಮಾತು ನನ್ನ ಮಾತು
ನಾವೆಲ್ಲ ಕಾಲ್ ಬಿಡ್ತೇವ್ರಿ, ಒಬ್ರು
ಬೀಳ್ತೇವೆ, ಎಲ್ಲಾರು ಕೂಡ್ರಿ.
ಮುಗಿಸ್ತೀನಿ, ನನ್ನ ಮಾತು ಮುಗಿಸ್ತೀನಿ. ನೀವು ಭಾಳ ಸ್ಪೀಡ್ನಾಗ ಅದರಿ. ನೀವು ಎಷ್ಟು ಸ್ಪೀಡ್ನಾಗ ಅದಿರಲ್ಲ, ನಾ ಅಷ್ಟ ಸ್ಲೋ ಅದೇನೆ. ನೀವು ಫಿಫ್ತ್ ಗೇರ್ನಾಗಿದ್ರೆ ನಾ ಗೇರ ಹಾಕೋದಿಲ್ಲ. ನಾ ಮಾತಿನಿಂದನ ಮುಗಿಸಕ್ಕೆ ಎಂತೆಂಥ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದ್ದಾವ. ನಿಮ್ಗೇನು ಕಲ್ಪನೆ ಐತಲ್ಲ, ನಾ ತ ನಿಮಗೇನು ಮೋಸ ಮಾಡಕ್ ಬಂದಿಲ್ಲ, ಅರ್ಥ ಮಾಡ್ಕೊಳ್ರಿ. ಇವನು ಕಲ್ತಂತ ಹೋದಾನ, ಮಾತಿನಾಗ ಹೆಚ್ಚು ಕಡಿಮೆ ಆಗಬಹುದು, ಬಟ್ ನಿಮ್ಮ ಹೃದಯದ ಮಾತೇನೈತಿ. ನಾನು ಈಗ ಅಣ್ಣ ಎದ್ದು ನಿಂತು ಒಮ್ಮೆ ಬೆಂಕಿ ಉಗುಳಕ್ಕೆ ಶುರು ಮಾಡ್ದ, ಹಂಗಾಕ್ಕವು ಆಗೋದಿಲ್ಲ. ನಾಲ್ಕು ಮಂದಿ ತಿಳುವಳಿಕೆ ಮಾತು ಮಾತಾಡ್ಬೇಕ. ನಿಮ್ಮ ಮನಸ್ಸಿನಾಗ ಏನೇನು ಐತಲ್ಲ, ಹಿಂಗೆ ಹಿಂಗೆ ಆಕೈತ್ರಿ, ನಮ್ಗೆ ತ್ರಾಸ ಆಕೈತ್ರಿ, ನಮ್ಗೆ ಹಿಂಗೆ ಕಲ್ಪನೆ ಐತಿ, ಇದು ಹಿಂಗೆ ಆಗತೈತಿ ಅಂತ ನೀವು ಹೇಳ್ರಿ.
ನೋಡ್ರಿ,
ಹಿಂಗೆ ಆಗೋದಿಲ್ಲ ಅಂತ ನಾವು ಸಮಜಾಯಿಸಿ ಕೊಡ್ತೀವಿ. ಒಮ್ಮೆ ಬಿಟ್ಟು ನಾಲ್ಕು ಸತಿ ತಂಪೇಳದಾಗ ಕುಂತು ಮಾತಾಡೋನು.
ಕೇಳೋಣ ತೋರಿ,
ನೀವು ಹಿಂಗೆ ಇಲ್ಲಿ ಕುಂತಿರೋದ್ರಿಂದ ನಂಗೆ ಚಲೋ ಅನಿಸ್ವಲ್ತು, ನಿಮಗೀಗ ನಾ ಮಾತಾಡೋದ್ರಿಂದ ಸಮಾಧಾನ ಆಗವಲ್ತು.
ಆಮೇಲೆ ಮಾತಾಡ.
ದಯಮಾಡಿ ಮಾಧ್ಯಮದವ್ರು ಅದಾರು, ಮನವಿ ಏನೈತಿ ಕೊಡ್ರಿ. ನಾನು ನೀವು ಎಲ್ಲಿ ಕರಿತೀರೋ ಅಲ್ಲಿ ತಮ್ಮ ಬರ್ತಾನೆ, ನಾನು ಬರ್ತೇನೆ. ಒಮ್ಮೆ ಬಿಟ್ಟು ಹತ್ತು ಸತಿ ಚರ್ಚೆ ಮಾಡೋಣ, ಆಮೇಲೆ ಡಿಸಿಷನ್ ತಗೋಣ.
ಚರ್ಚೆ ಮಾಡು, ಚರ್ಚೆ ಮಾಡು,
ದಯಮಾಡಿ ಹೇಳ್ರಿ. ಒಮ್ಮೆ ಬಿಟ್ಟು ಐದು ಸತಿ, ಐದು ಸತಿ ಬಿಟ್ಟು ಹತ್ತು ಸತಿ ಚರ್ಚೆ ಮಾಡೋಣ, ಕೂರೋನು, ಒಂದು ಹಂತಕ್ಕೆ ಎಲ್ಲರೂ ಕೂಡಿ ಬರೋಣ.
ಚರ್ಚೆ ಮಾಡು.
ಫ್ಯಾಕ್ಟ್ರಿಯಿಂದ ಎಲ್ಲ ಮುಳುಗೆ ಹೋಗ್ತೈತಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಮುಳುಗ್ಬೇಕಾಗಿತ್ತಲ್ಲ, ಇಡೀ ಬೆಳಗಾವಿ ಮುಳುಗ್ಬೇಕಾಗಿತ್ತು, ಇಡೀ ಉತ್ತರ ಕರ್ನಾಟಕ ಮುಳುಗ್ಬೇಕಾಗಿತ್ತಲ್ಲ.
ಉತ್ತರ ಕರ್ನಾಟಕ
ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದಾವ ಬೆಳಗಾವಿ ಒಳಗಡೆ. ಕಾಗವಾಡದಾಗ ನಟ್ ನಡು ಊರಾಗೈತಿ, ಬೆಳಗಾವಿ ಶುಗರ್ಸ್ ನಟ್ ನಡು ಹುದ್ಲಾಗೈತಿ, ಮುನ್ವಳ್ಳ್ಯಾಗ ನಟ್ ನಡು ರೇಣುಕಾ ಶುಗರ್ಸ್ ಐತಿ.
ಬೆಳಗಾವಿ ಮುನ್ವಳ್ಳ್ಯಾಗ ಎಂ ಕೆ ಹುಬ್ಳ್ಯಾಗ
ಮತ್ತು ಅವ್ರು ಕೊಪ್ಪಳದ ಅಜ್ಜಾರ ಹತ್ರ ಅಲ್ರಿ.
ಅಣ್ಣ ಅಣ್ಣ ಗಪ್ಪಿರ್ರಿ, ನಾನು ಮಾತಾಡೋ ಮಟ್ಟ ಗಪ್ಪಿರ್ರಿ ಅಣ್ಣ.
ಮಾತಾಡಕ್ಕೆ ಹೋಗ್ಬಾರ್ದು ಯಾರು, ದಯವಿಟ್ಟು ಯಾರು ಮಾತಾಡ್ಬೇಡ್ರಿ.
ನಿಮಗೆಲ್ಲರಿಗೂ ನಿಮ್ ತ್ರಾಸ ಆಗೈತಂತ ನಾನು ಬಂದು ನಿಂತಿದ್ದೀನಿ ಇಲ್ಲಿ. ಹಿಂಗೆ ಬರೋದು ಅಲ್ಲ ಅಲ್ಲ, ನಾ ನಿಮ್ಗೆ ನಿಮ್ಮ ಪಂಚಾಯತಿಗೆ ಬಂದು ಅಲ್ಲಿ ಮೀಟಿಂಗ್ ಕರೆದು ನೀವು ಹತ್ತು ನನಗೆ ಮುಖಕ್ಕೆ ಮಾತಾಡಿದ್ರು ಅಲ್ಲಿ ಉತ್ತರ ಕೊಡಬೇಕಾಗಿತ್ತು. ಇದು ದುರ್ದೈವ ಇದು. ಈ ರೀತಿ ನೀವು ಕುಂಡ್ರಬಾರ್ದು, ಈ ರೀತಿ ನಾನು ಮಾಡಬಾರ್ದು. ನೀವೆಲ್ಲ ನಮ್ಮ ಮಂದಿ, ನಾ ನಿಮ್ಮಾಕಿ.
ನಾ ಏನ್ ಹೊರಗಿನಾಕೆ ಅಲ್ಲ, ನಾನು ನಿಮ್ಮ ನಾನು ನಿಮ್ಮ ವೈರಿ ಅಲ್ಲ. ನೀವು ವೈರಿ ಅಂತ ತಿಳ್ಕೊಂಡಿದ್ದೀರಿ ನನ್ನನ್ನು, ನಾ ವೈರಿ ಅಲ್ಲ.
ಇದಿಲ್ಲ, ನಿಮ್ಮನ್ನ ಇನ್ನೂ ಒಂದು ಎರಡು ಮೂರು ಸಲ ಬಂದು ನಿಮ್ಮ ಊರಾಗೂ ಭೇಟಿ ಆಗ್ತೀನಿ, ನಿಮ್ಮ ಮನೆಗೂ ಬಂದು ಭೇಟಿ ಆಗ್ತೀನಿ. ಮತ್ತೆ ಎಲ್ಲರೂ ಕೂಡ್ಕೊಂಡು ಬೇರೆ ಕಡೆನೂ ಹೋಗಿ ಇದನ್ನ ವಿಸಿಟ್ ಮಾಡ್ಕೊಂಬಿಡೋನು. ನಿಮ್ಮ ಮನಸ್ಸಿಗೆ ಸಮಾಧಾನ ಆದ್ಮ್ಯಾಗ ನಮ್ಮ ಮಾತು ಕೇಳ್ರಂತ ನಾನು ನಾ ರಿಕ್ವೆಸ್ಟ್ ಮಾಡ್ತೀನಿ.
ಅಲ್ರಿ, ನಮ್ ರೈತರು ಈಗ ಈಗ
ಸ್ಮೆಲ್ಲಿಗೆ
ಆಯ್ತಲ್ಲ, ಎಲ್ಲರೂ ಕೊಡ್ರಿ, ಮನವಿ ಕೊಡ್ರಿ. ಬಂಜರ್ ಭೂಮಿ ಇದು, ಬಂಜರ್ ಭೂಮಿ ಇತ್ತವೆ.
ಇಲ್ರಿ, ನಾವ್ ನೆಮ್ಮದಿ ಜೀವನ ಐತ್ರಿ ನಮ್ದು. ನಾವ್ ತರಕಾರಿ ಬೆಳಿತೇವಿ, ಹೆಸರು ಬೆಳಿತೇವಿ, ಇದ್ರಾಗ ದುಡ್ಕೊಂಡ್ ನಮ್ ಎಲ್ಲಾರು ಚಲೋ ನಡ್ಯಾತದ.
ಯಾಕಂದ್ರೆ ಮುಂದುವರಿ.
ಈಗ ನೀವು ಮೇಡಮ್ ಮೇಡಮ್ ಉದ್ಯೋಗ ಕೊಡ್ತೇವಂದ್ರಿ, ಉದ್ಯೋಗ ಕೊಡ್ತೇವಂದ್ರಿ. ನಮ್ ನಮ್ ರೈತರು ಏನಂತಾರ, ನಾವ್ ಇದ್ರಾಗ
ಅಲ್ಲ, ನಾನು ಮಾತಾಡ್ಲ, ನಾನು ಬಾಳೊತ್ತಾತ್ ನಿಂತ ಸ್ವಲ್ಪ ತ್ರಾಸ ಐತ ಅಂತ ಹೇಳಿ ಕೇಳತ್ತೇನೆ. ಇಲ್ಲಾಂದ್ರೆ ನಾನು ಏನು, ನಾನು ರೈತನ ಮಗಳ, ನಾನು ಹೊಲ ಮಾಡೇ ಬಂದಿದ್ದೇನೆ. ನಾ ಟ್ರ್ಯಾಕ್ಟರ್ ಹೊಡಿತೀನಿ, ನಾನು ಹೈನಾ ಹಾಲು ಹಿಂಡೋದು ನನಗೂ ಗೊತ್ತೈತೆ. ನಮ್ಮ ಮನ್ಯಾಗನು ಎಮ್ಮೆಗಳು ಕಟ್ಟಿ ನಾವು ಹೈನಾ ಮಾಡಿದವ್ರು ಅದೇವಿ. ಕುಂಡ್ರಿ ಬ್ರದರ್. ದುರ್ದೈವ ಇದು. ನಾವು ನೀವು ಹಿಂಗ ಮಾಧ್ಯಮದವ್ರ ಎದುರುಗಡೆ ಪೊಲೀಸ್ದವ್ರನ್ನ ಕರ್ಕೊಂಡು ಬಂದು
ದೇವ್ರ ಸ್ವರೂಪದಲ್ಲಿ ನೋಡಿ ಬರುವಂಥ ದಿನಮಾನದಲ್ಲಿ ನಿಮಗೆ ಅನುಕೂಲ ಆಗೋ ಕೆಲಸ ಮಾಡ್ತೀವಿ, ನಿಮಗೆ ಅನಾನುಕೂಲ ಮಾಡೋದಿಲ್ಲ ಅಂತ ಒಂದು ಮನವಿ ಮಾಡ್ಕೊತೀವಿ.
ನಾ ಮಾತಾಡ್ಬೇಕು, ನಾ ಮಾತಾಡ್ತೀನಿ, ನೀವು ಮಾತಾಡಿ.
ಹೇಳ್ರಿ ಬಸ್ಸು. ಅಕ್ಕ ಅಕ್ಕ ಮಾತು ತಡಿಯಕ್ಕ, ಅವ್ರು ಮಾತಾಡ್ತಾರೆ.
ನೀವು ಮಾಡಿ ನೀವು ಏನೋ ತಿಳಿಸಿದ್ರಿ, ನೀವು ಏನೋ ನಮ್ಗೆ ಸಮಜಾಯಿಷಿ ಕೊಟ್ಟರು ನಮ್ಮ ಗ್ರಾಮಸ್ಥರು ಇದಕ್ಕೂ ಖಡಾಖಂಡಿತವಾಗಿ ವಿರೋಧ ಮಾಡ್ತೀವಿ.
ಹೇಳ ಬಸ್ಸು.
ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಒಂದೇದು. ಎರಡನೇ ಎರಡನೇ ತಡಿ ತಡಿ ಕರೆ ಎರಡನೇದು ಸರ್, ನಿಮ್ಮದೇ ನಿಮ್ಮದೇ ಮಾಲೀಕತ್ವದ ಹರ್ಷ ಸುಗರ್ಸ್ ಇಲ್ಲಿಂದ ಭಾಳ ಅಂದ್ರೆ ಹದಿನೈದು ಕಿಲೋಮೀಟರ್ ಡಿಸ್ಟೆನ್ಸ್.
ಒಬ್ಬರು ಮಾತಾಡ್ರಿ.
ನಾವು ಗ್ರಾಮಕ್ಕೆ ವಿಸಿಟ್ ಕೊಟ್ಟಿವಿ, ಅಲ್ಲಿ ಹ- ಕರಿಕಟ್ಟಿ ಗ್ರಾಮಕ್ಕಾಗಲಿ ಸುತ್ತಮುತ್ತ ಯಾವುದೇ ಗ್ರಾಮಕ್ಕಾಗಲಿ. ನೀವು ಏನೋ ಅತ್ಯಾಧುನಿಕ ಟೆಕ್ನಾಲಜಿ ಬಳಸ್ತೇವೆ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ನಿಮ್ಮದೇ ಮಾಲೀಕತ್ವ ಆ ಫ್ಯಾಕ್ಟ್ರಿ ಒಳಗೆ ಯಾಕೆ ಬಳಸಲಿಲ್ಲ? ಆ ತೊಂದರೆಯನ್ನು ನೀವು ಏನು ಸಮಜಾಯಿಸಿ ಕೊಡ್ತಾ ಇದ್ದೀರಲ್ಲ, ಅದು ನಮ್ಮ ಗ್ರಾಮಕ್ಕೂ ಬರೋದು ನಿಶ್ಚಿತ ಇದೆ.
ಎರಡು ಸಾವಿರದ.
ನಾವು ಸಾಯೋವರೆಗೂ ನಮ್ಮ ಮುಂದಿನ ಪೀಳಿಗೆ ಆಗಲಿ ನಾವಾಗಲಿ ಇದನ್ನ ಅನುಭವಿಸೋಕೆ ತಯಾರಿಲ್ಲ. ನಾವು ಈಗ ಈಗ ಪ್ರಾರಂಭಿಕವಾಗಿರೋದ್ರಿಂದ ಇದಕ್ಕೆ ವಿರೋಧ ವ್ಯಕ್ತ ಮಾಡತ್ತೀವಿ. ನೀವು ಮುಂದಿನದಲ್ಲಿ ಇದನ್ನ ಏನಾದ್ರು ನಿಲ್ಲಿಸಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ನಾವು. ನಾವು ಯಾವುದೇ ಗ್ರಾಮಸ್ಥರು ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ಒಪ್ಪಿಗೆ ಇಲ್ಲ. ನಮಗೆ ಸ್ಥಾನಿಕವಾಗಿ ನೀವು ಮೊದಲೇ ಮೊದಲೇದು ಗ್ರಾಮಸ್ಥರು ನೀವು ಯಾವುದೇ ಇದನ್ನ ಇಂಟಿಮೇಷನ್ ಕೊಟ್ಟಿಲ್ಲ. ನಾವಿಲ್ಲಿ ಶುಗರ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದೀವಿ ಹಂಗೆ ಹಿಂಗೆ ಅಂತೇಳಿ. ಇದು ಹೊಲ ಕೊಟ್ಟಂತ ರೈತರು ಇಲ್ಲೇ ಅದಾರ. ನೀವು ಯಾವುದೋ ಫಾರಿನ್ ಬ್ರೀಡ್ದು ಹೂವಿನ ತೋಟ ಮಾಡ್ತೀವಿ, ಯಾವುದೋ ಫಾರಿನ್ ಡೈರಿ ಮಾಡ್ತೀವಿ ಅಂತೇಳಿ ಏಜೆಂಟ್ರನ್ನ ಇಟ್ಕೊಂಡು ನೀವು ಖರೀದಿ ಮಾಡ್ಕೊಂಡ್ರಿ.